ಮೂಲೆ ಮೂಲೆಗೂ ಆಗ್ತಾರೆ. ಎಲ್ಲ ಒಂದು ವಾಯ್ಸ್ ರೆಕಾರ್ಡ್ ಕೇಳಿದೆ ಉತ್ತರ ಕನ್ನಡ ಇನ್ನೂ ಟೈಮ್ ಇದೆ, ನಾಳೆ ಸಂಜೆ ತನಕ ಟೈಮ್ ಇದೆ. ವ್ಯಾಪಾರ ಅಂದರೆ ನಾಳೆ ರಾತ್ರಿ 8:30 ಗಂಟೆನೂ ನಿಮ್ಮ ಶೋಗಳು ಕನ್ಫರ್ಮ್ ಆಗುತ್ತೆ. ಅದಕ್ಕೆ ವರಿ ಮಾಡ್ಕೋಬೇಕಾಗಿಲ್ಲ, ಎಲ್ಲ ಕಡೆನೂ ಓಪನ್ ಆಗ್ತದೆ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ.
ಸೊ ಔಟ್ಸೈಡ್ ಕರ್ನಾಟಕ ಎಲ್ಲೆಲ್ಲಿ ರಿಲೀಸ್ ಆಗ್ತಾ ಇದೆಯಾ ಕನ್ನಡ ವರ್ಷನೂ ಯಾವ್ದಾರ ಇಲ್ವಾ?
ಔಟ್ಸೈಡ್ ಕರ್ನಾಟಕ ಇಲ್ಲಿ ಅಪ್ಪಟ ಕನ್ನಡ ಸಿನಿಮಾ ಇದು ಕರ್ನಾಟಕದಲ್ಲೇ ಫಸ್ಟ್ ರಿಲೀಸ್ ಆಗುತ್ತೆ.
ಕರ್ನಾಟಕದಲ್ಲೇ ಫಸ್ಟು.
ಒಂದು ಹೊಸ ದಾಖಲೆಗಳನ್ನು ಸೃಷ್ಟಿ ಮಾಡೋಕ್ಕೆ ಸ್ಟಾರ್ಟ್ ಆಗಿದೆ. ಅದು ಇನ್ನೂ ಹೊಸ ಹೊಸ ದಾಖಲೆಗಳು ಡಿ ಬಾಸ್ ಅವರಿಂದ ಮತ್ತು ಕಾಟೇರ ಸಿನಿಮಾದಿಂದ ಬರುತ್ತೆ. ಔಟ್ ಆಫ್ the country January 6 January 13ಕ್ಕೇನೋ plan ನಡೀತಾ ಇದೆ. ಕಾರ್ತಿಕ್ ಮತ್ತು ಪೀಟರ್ ಅನ್ನೋರಿಬ್ಬರು ಅಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಅದಕ್ಕೂ ಒಂದು ಅಗ್ರಿಮೆಂಟ್ ಲೆವೆಲ್ ಇದೆ.
ಫುಲ್ ಪ್ಲೇಟ್ ಬುಕ್ಕಿಂಗ್ ಯಾವಾಗ ಓಪನ್ ಆಗುತ್ತೆ ಅಂತ?
ಸರ್, ಫುಲ್ ಪ್ರೈಸ್ ಬುಕ್ಕಿಂಗ್ ನನಗೆ ಗೊತ್ತಿರೋ ಪ್ರಕಾರ ಇವತ್ತು 6-7 ಗಂಟೆ ಅಷ್ಟರಲ್ಲಿ ಸೆನ್ಸಾರ್ ಸರ್ಟಿಫಿಕೇಟ್ ಎಲ್ಲ ಕಡೆ ಹೋಗಿದೆ. ಜಾಸ್ತಿ ಆಗುತ್ತೆ ಸರ್, ಶೋಗಳು ಜಾಸ್ತಿ ಆಗುತ್ತೆ, ಸಿಂಗಲ್ ಥಿಯೇಟ್ರುಗಳು ಜಾಸ್ತಿ ಆಗ್ತಾಯಿದೆ ಸರ್. ಇವತ್ತು ರಾತ್ರಿ 8 ಗಂಟೆ ಒಳಗಡೆ ನಿಮ್ಮ ಪಿಕ್ಚರೇ ಚೇಂಜ್ ಆಗುತ್ತೆ ಸರ್.
ಅದೇ ಶೋ ರನ್ ಟೈಮ್ ಒಂದು ಕೇಳ್ತಾ ಇದ್ದಾರೆ ಸರ್, ಅಂದರೆ ತುಂಬ ಗೊಂದಲ ಆಗ್ತದೆ ಬೆಳಗಡೆಯಿಂದ.
ಅದನ್ನು ನೀವು ನಿರ್ದೇಶಕರನ್ನ ಕೇಳಬೇಕು. ನಾನು
ಸರ್, ಪ್ರೀ ಬುಕ್ಕಿಂಗ್ ನಿಮಗೆ ಟೋಟಲ್ ಇನ್ನೂ 2 ದಿವಸ ಐತೆ, ಎಷ್ಟಾಗ್ಬೋದು ಅಂತ ಅಂದ್ಕೊಂಡಿದ್ದೀರಾ ಸರ್ ಕಲೆಕ್ಷನು? ಅಂದರೆ ಪ್ರೀ ಇದು
ಸರ್ ನನ್ನ ಪ್ರಕಾರ 3 ಕೋಟಿ ದಾಟುತ್ತೆ ಸರ್ ಪ್ರೀ ಬುಕ್ಕಿಂಗ್, ಅಡ್ವಾನ್ಸ್ ಬುಕ್ಕಿಂಗಲ್ಲಿ. ಅಂದರೆ ಫ್ಯಾನ್ ಶೋದು ಎಲ್ಲ ಸರಿ ನನಗೆ ಗ್ರಾಸ್ 3 ಕೋಟಿ ಆಗ್ಬೋದು ಅಂತ ನಾನು 1.88 ದಾಟಿದೆ ಸರ್.
ಇವಾಗ 1.82, ಇನ್ನು 2 ದಿವಸದಲ್ಲಿ 3 ಕೋಟಿ ಮೇಲೆ ಹೋಗುತ್ತೆ.
ನಾಳೆ ನೈಟ್ ಒಳಗಡೆ ಪ್ರೀ ಬುಕ್ಕಿಂಗ್ ಎಲ್ಲ ಮುಗ್ದಿರುತ್ತೆ.
ಹಾಂ,
ಸೊ ಪ್ರೀ ಬುಕ್ಕಿಂಗಲ್ಲೇ ಇದೊಂದು ಖುಷಿ ಕೊಡ್ತಾರೋ ವಿಚಾರ, ಹೊಸ ವಿಚಾರ.
3. ಸರ್, ಫಸ್ಟ್ ಡೇ ಎಷ್ಟಾಗ್ಬೋದು ಅಂತ ಅಸ್ಯೂಮ್ ಮಾಡ್ತೀವಿ
ನಾನು ರಾಬರ್ಟಲ್ಲೂ ನೋಡಿರಲಿಲ್ಲ ಈ ಥರ ಒಂದು ಪ್ರೀ ಬುಕ್ಕಿಂಗ್ದು ಕ್ರೇಜು. ತುಂಬ ಕಡಿಮೆ ಶೋಗಳು ಕೊಟ್ಟಿದ್ದು.
sir?
ಹಾಂ,
First day first show ಎಷ್ಟಾಗ್ಬೋದು ಅಂದ್ಕೊಂಡಿದ್ದು ಟೋಟಲ್ ಫಸ್ಟ್ ಡೇ?
ಅಯ್ಯೋ, ನಾನು ಅಷ್ಟೊಂದು ದೊಡ್ಡ ಪಂಡಿತ ಇಲ್ಲ.
One collection sir, one day collection double digit ಆಗುತ್ತಾ ಅಂತ.
ನಾನು ಅಷ್ಟೊಂದು ಗೊತ್ತಿಲ್ಲ, ಯಾಕೆಂದ್ರೆ ಇನ್ನೂ ಥಿಯೇಟ್ರ್ ಸೆಟಪ್ಸ್ ಆಗ್ತಾಯಿದೆ. ಸುಮ್ಮನೆ ಫಾಲ್ಸ್ ಮಾತಾಡಿದ್ರೆ ಬೇರೆ ಥರ ತಿಳ್ಕೊತಾರೆ. ಮತ್ತು ಸಿದ್ದೇಶ್ವರ ಥಿಯೇಟ್ರಿಗೆ ಎಲ್ಲ ಆರ್ಟಿಸ್ಟ್ಗಳು ಬರ್ತಾಯಿದ್ದಾರೆ.
ಸೊ ಅಲ್ಲಿ ಕಾಟೇರಮ್ಮ ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ, ಅದೆಲ್ಲ ಯಾವ ಥರ ಸಿದ್ಧತೆ
ಹೌದು, ಅಲ್ಲೂ ಕಾಟೇರಮ್ಮ ಪೂಜೆ ಮಾಡಿ ಮರಿ ಹೊಡೆದು ಏನೋ ನನಗೀಗ ಅವ್ರ ಮ್ಯಾನೇಜರ್ ಕಾಲ್ ಮಾಡಿದರು, ಪೊಲೀಸ್ ಪ್ರೊಟೆಕ್ಷನ್ಸ್ ಬೇಕಾಗುತ್ತೆ ಸರ್, ನೀವು ಎಲ್ಲ ಬರ್ತಾಯಿದ್ದೀರಿ ಅಂತ ಹೇಳಿ ದಯವಿಟ್ಟು ಹಾಕಿ ಅದನ್ನು ಪ್ರೊಟೆಕ್ಷನ್ ಹಾಕಿ ಅಂತ ಹೇಳಿದ್ದೀನಿ. ಹೀರೋಯಿನ್ನು ಬರ್ತಾಯಿದ್ದಾರೆ ಸಿದ್ದೇಶ್ವರಕ್ಕೆ, ಮಹಾಲಕ್ಷ್ಮಿ ಮೇಡಮ್ ಬರ್ತಾಯಿದ್ದಾರೆ.
ಸಿದ್ದೇಶ್ವರಾಗೆ?
ಅವ್ರ ಮಗಳು ಅಂದರೆ ರಾಧಾನವರ ಮೊದಲ ಸಿನಿಮಾ ನೋಡಬೇಕು, ಅರ್ಲಿ ಮಾರ್ನಿಂಗ್ ಶೋ, ಸರಿ ಮಿಡ್ ನೈಟ್ ಶೋ ನೋಡಬೇಕು ಅಂತ. ಸೊ ತರುಣ್ ಸರ್, ಸುಧಾಕರ್ ಕ್ಯಾಮ್ರಾಮ್ಯಾನ್, ನಾವೆಲ್ಲರೂ ಸಿದ್ದೇಶ್ವರ ಥಿಯೇಟ್ರಲ್ಲಿ ಬರ್ತಾಯಿದ್ದೀವಿ ಸರ್.